ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆಯಿಂದ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸೆವೆನ್ ತರ್ಟಿ ಏಯ್ಟ್ ಆ ಥರ ಆಗಿದೆ. ಸೊ ಇವತ್ತು ಗುರುವಾರ, ಗುರುವಾರದ ದಿನದ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ ಬನ್ನಿ. ಇವಾಗ ನಾನು ಸ್ವಲ್ಪ ನಾಳೆ ಎಲ್ಲ ಪೂಜೆ ಇರೋದ್ರಿಂದ ಸ್ವಲ್ಪ ಸೋಫಾ ಕವರೆಲ್ಲ ಕೂಡ ವಾಶ್ಗೆ ಹಾಕಿದ್ದೆ. ಸೊ ಅದೆಲ್ಲ ಕೂಡ ಹಾಂ ಮತ್ತು ರೀಸೆಟ್ ಮಾಡಿ, ಹಾಗೆಯೇ ಅಮ್ಮ ಅತ್ತಿಗೆರೆಲ್ಲ ಬಂದಿದ್ರಲ್ವ, ಆವಾಗ ಒಂದಷ್ಟು ಬೆಡ್ಶೀಟ್ಗಳೆಲ್ಲ ಕೂಡ ತೆಗೆದಿದ್ದೆ. ಸೊ ಅದನ್ನು ವಾಶ್ ಮಾಡೋದಕ್ಕೆ ವಾಶ್ ಮಾಡೋದಕ್ಕೆ ಟೈಮ್ ಇತ್ತು, ಆದರೆ ಅದನ್ನು ಒಣಗಿಸೋದಕ್ಕೆ ಬಿಸಿಲಿಲ್ಲ ಅಲ್ವಾ. ಹಾಗಾಗಿ ಮಳೆ ಒಂದು ಹದಿನೈದು ದಿವಸದಿಂದ ಮಳೆ ಇದ್ದಿತ್ತಲ್ವ, ಹಾಗಾಗಿ ಇವತ್ತೆಲ್ಲ ಕೂಡ ವಾಶ್ ಮಾಡಿ ಎತ್ತಿಡೋಣ ಅಂತ ಹೇಳಿ ಈ ಥರ ಬಾಕ್ಸಲ್ಲಿ ಎತ್ತಿಟ್ಕೊಳ್ತೀನಿ. ಯಾರಾದರೂ ಬಂದಾಗ ಕೊಡೋದಕ್ಕೆ ಬೇಕಾಗತ್ತಲ್ವ. ಸೊ ಹಾಗಾಗಿ ಅದನ್ನೆಲ್ಲ ಕೂಡ ವಾಶ್ ಮಾಡಿ ಒಣಗಿಸಿದ್ದೆ. ಹಾಗಾಗಿ ಇವತ್ತು ಅದನ್ನು ಎಲ್ಲ ಕೂಡ ಎತ್ತಿಟ್ಕೊಂಡೆ. ಆನಂತರ ಗುಡಿಸಿ ಮನೆಯೆಲ್ಲ ಒರೆಸಿ, ಸೊ ಇವಾಗ ಸ್ವಲ್ಪ ಹೊರ್ಗಡೆ ಕೆಲಸ ಇದೆ, ಹಾಗಾಗಿ ಹೊರ್ಗಡೆ ಹೋಗಬೇಕು. ಹಾಗಾಗಿ ರೆಡಿಯಾಗಿದೆ, ಸ್ನಾನ ಎಲ್ಲ ಮುಗಿಸಿ. ಇವತ್ತು ಕೂಡ ಅಷ್ಟೇ ಹೋಗೋಣ ಅಂತ ಅಂದ್ಕೊಂಡಿದ್ದ ದಿನಾನೇ ಮಳೆ ಮಳೆ ಬರ್ತಾ ಇದೆ ಹೊರ್ಗಡೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಮನೆಯವರು ಕೂಡ ರೆಡಿ ಇದ್ದಾರೆ ಹೋಗೋದಕ್ಕೆ. ಹಾಗೆಯೇ ತಿಂಡಿಗೆ ಇವತ್ತು ಪಲಾವ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಇದು ರೆಸಿಪಿನ ಶೇರ್ ಮಾಡಿಲ್ಲ ನಾನು, ಪಲಾವ್ ಮಾಡಿದ್ದೆ. ಸೊ ತಿಂಡಿ ತಿನ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ಹೋಗೋಣ ಅಂತ ಹೇಳಿ. ಜಿಟಿ ಜಿಟಿ ಬರ್ತಾನೆ ಇದೆ. ಹೆಂಗೋ ನೆನ್ನೆ ಎಲ್ಲ ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಬೆಡ್ಶೀಟೆಲ್ಲ ಕೂಡ ಇದು ವಾಶ್ ಮಾಡಿ ಇಟ್ಕೊಂಡೆ. ಹಾಗೆಯೇ ಚಿಕ್ಕ ಪುಟ್ಟ ಬಟ್ಟೆಗಳೆಲ್ಲ ಕೂಡ ಒಳಗೆ ಅಲ್ಲೆಲ್ಲ ಹಾಕ್ಬಿಟ್ಟಿದ್ದೀನಿ. ಸೊ ಬಿಸಿಲೇ ಇಲ್ಲ, ಮಳೆ ಬರ್ತಾ ಇದೆ, ಏನು ಮಾಡೋದಕ್ಕಾಗಲ್ಲಲ್ಲ. ಸೊ ಮಿಡಲ್ ಕ್ಲಾಸ್ <laughs> ಒಂದು ಜೀವನ ಇದೇ ಥರ ಇರುತ್ತೆ. ಹೊರಗಡೆ ಎಲ್ಲೂ ಕೂಡ ಜಾಗ ಇಲ್ಲ, ಇನ್ನು ಮಳೆ ಬರ್ತಿರುವಾಗ ಏನು ಮಾಡೋದಕ್ಕಾಗುತ್ತೆ. ಹಂಗಾಗಿ ಅಲ್ಲಲ್ಲಿ ಹಾಕಿದ್ದೆ. ನಂತರ ಇವಾಗ ಹೆಲ್ಮೆಟ್ಟು ಮತ್ತು ಛತ್ರಿನ ತೊಗೊಂಡ್ಬಿಟ್ಟು ಹೊರಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಕೆಳಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ರೆಡಿ ಆಗಿಬಿಟ್ರೆ ಸಾಕು, ಒಂದು ನಿಮಿಷನೂ ಜಾಸ್ತಿ ಹೊತ್ತು ವೆಯ್ಟ್ ಮಾಡೋದಿಲ್ಲ. ಕೆಳಗೋಗಿ ಗಾಡಿ ಆಗಲೇ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಸೊ ಗಂಡು ಮಕ್ಳು ಹೆಂಗೆ ಏನೋ ಗೊತ್ತಿಲ್ಲ. ಸೊ ಹಂಗಾಗಿ ಬೇಗ ಬೇಗ ಹೊರಡ್ತಾ ಇದ್ದೀನಿ. ಆಮೇಲೆ ದೀಪ ಹಚ್ಚಿಲ್ಲ, ಸಾಯಂಕಾಲ ಎಲ್ಲ ದೇವ್ರದ್ದೆಲ್ಲ ಸಾಮಾನುಗಳೆಲ್ಲ ವಾಶ್ ಮಾಡಿ ಇಟ್ಕೋಬೇಕು, ಹಾಗಾಗಿ ಹಾಗೆ ಹೊರಡ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು ನಮ್ಮದು, ಹಾಗಾಗಿ ಇವತ್ತು ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಬಂದ್ವಿ. ಸೊ ಏನಂತ ಹೇಳಿದರೆ, ಗೋಲ್ಡೆಲ್ಲ ಕೂಡ ಬ್ಯಾಂಕಲ್ಲಿ ಇಟ್ಟಿದ್ವಿ. ಮನೇಲಿ ಇಟ್ಕೊಳ್ಳೋದು ಸೇಫ್ ಅಲ್ಲ ಒಂದು, ಮತ್ತು ಇಟ್ಕೊಂಡು ಏನು ಮಾಡೋದು, ಅದ್ರ ಬದಲಾಗಿ ಏನಕ್ಕಾದರೂ ಬೇರೆದಕ್ಕೆ ಉಪಯೋಗ ಮಾಡಿಕೊಂಡ್ರೆ ಆಗತ್ತಲ್ವ. ಹಾಗಾಗಿ ಅವಶ್ಯಕತೆ ಇರೋದನ್ನಷ್ಟೇ ಡೈಲಿ ವೇರ್ಗೆ ಏನು ಬೇಕು ಯೂಸಸ್ಗೆ ಅಷ್ಟು ಮಾತ್ರ ಇಟ್ಕೊಂಡು ಇನ್ನೆಲ್ಲ ಕೂಡ ಬ್ಯಾಂಕಲ್ಲೇ ಇಟ್ಟಿರ್ತೀವಿ. ಏನಾದರೂ ಫಂಕ್ಷನ್ ಇತ್ತು ಅಂತ ಹೇಳಿದ್ರೆ ಬಿಡಿಸ್ಕೊಂಬರೋದು, ಮತ್ತು ಅಲ್ಲೇ ತೊಗೊಂಡೋಗಿ ಇಟ್ಬಿಡೋದು ಸೇಫು. ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಇನ್ನೂ ಕೂಡ ಸೇಫಲ್ಲೇ ಇರಬೇಕು. ಹಾಗಾಗಿ ಮನೇಲಿ ಯಾವುದು ಕೂಡ ಗೋಲ್ಡ್ ಇಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಅದ್ರದ್ದು ವರ್ಷಕ್ಕೆ ಒಂದು ಸರಿ ರಿನ್ಯೂವಲ್ ಮಾಡಿಸೋದಿರತ್ತಲ್ವ, ಹಾಗಾಗಿ ಬರೋದಕ್ಕೆ ಹೇಳಿದರು, ಹಾಗಾಗಿ ಹೋಗಿದ್ವಿ. ಸೊ ಅಲ್ಲಿ ಸುಮಾರು ಹೊತ್ತು ಟೈಮ್ ಹಿಡ್ದೋಯ್ತು. ಪ್ರೊಸೀಜರ್ ತುಂಬಾ ಇತ್ತು, ಬೇರೆ ಬೇರೆ ಥರ ಏನೋ ಏನೇನೋ ಹೊಸ್ದಾಗಿ ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪ ಟೈಮೇ ಹೋಯಿತು. ಆನಂತರ ಒಂದೆರಡು ಕ್ಲಿಪ್ಸ್ನ ತೊಗೊತಾ ಇದ್ದೆ. ನಮ್ಮ ಮನೆಯವ್ರು ರೇಗಿಸ್ತಾ ಇದ್ರು, ಎಲ್ಲ ಕಡೆ ವೀಡಿಯೋ ಮಾಡ್ತೀಯಾ ಅಂತ ಹೇಳಿ. ಸೊ ಯೂಟ್ಯೂಬರ್ಸ್ ಇದೇ ಇರುತ್ತೆ ಅಲ್ವಾ, ಎಲ್ಲೋದ್ರೂ ಕೂಡ ನಮ್ಮದು ಡೈಲಿ ಏನಿರುತ್ತೆ ಅದನ್ನು ನಾವು ಶೇರ್ ಮಾಡಲೇಬೇಕಾಗತ್ತೆ. ಆನಂತರ ನಾಳೆ ಪೂಜೆಗೆ ಸ್ವಲ್ಪ ಫೋರ್ ಬ್ಲಾಕಲ್ಲಿ ಹಾಗೆ ಹೂವನ್ನು ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು ಬಂದೆ. ಆಮೇಲೆ ಪೋಸ್ಟ್ ಆಫೀಸ್ಗೂ ಕೂಡ ಹೋಗಿದ್ವಿ, ಅಲ್ಲೂ ಕೂಡ ಸ್ವಲ್ಪ ಕೆಲಸ ಇತ್ತು. ಹತ್ತು ವರ್ಷದ ಒಳಗಿನ ಮಕ್ಕಳು, ಹೆಣ್ಮಕ್ಳು ಯಾರಾದರೂ ಇದ್ರಿ ಅಂತ ಹೇಳಿದರೆ ಈ ಭಾಗ್ಯಲಕ್ಷ್ಮಿದು ಯೋಜನೆ ಸ್ಕೀಮ್ ಇದೆ ಅಲ್ವಾ, ಸೊ ಅದನ್ನು ಡೆಫಿನೆಟಾಗಿ ಯಾರಾದರೂ ಇದ್ದರೆ ಮಾಡಿಸ್ಕೊಳ್ಳಿ. ಯಾಕಂದರೆ ಮುಂದೆ ಫ್ಯೂಚರಲ್ಲಿ ತುಂಬಾ ಅನುಕೂಲ ಇದೆ. ಯಾರು ನಾವು ದುಡ್ಡು ಹಾಕ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಗೌರ್ಮೆಂಟ್ ಕಡೆಯಿಂದ ಅಂತಲೂ ಎವ್ರಿ ಏಪ್ರಿಲ್ ಮಂತಲ್ಲಿ ತ್ರೀ ತೌಸಂಡ್ ತ್ರೀ ತೌಸಂಡ್ ಹಾಕ್ತಾ ಇರ್ತಾರೆ. ಮತ್ತು ಹೈ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಇರುತ್ತೆ. ಅದಕ್ಕೆ ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಅಂತ ಏನು ಹೇಳ್ತೀವಿ ಆ ಥರ ಬೆಳೀತಾ ಹೋಗುತ್ತೆ. ನಾವು ಬೇಕಂದ್ರೂ ಹಾಕ್ಬೋದು, ಗೌರ್ಮೆಂಟ್ ಕಡೆಯಿಂದನೂ ಹಾಕ್ತಾ ಇರ್ತಾರೆ. ಹಾಗಾಗಿ ಇಂಟ್ರೆಸ್ಟ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಅದ್ರದ್ದು ಕೂಡ ಸ್ವಲ್ಪ ಕೆಲಸ ಇತ್ತು, ಹಾಗಾಗ್ಬಿಟ್ಟು ಪೋಸ್ಟ್ ಆಫೀಸ್ಗೂ ಕೂಡ ಹೋಗಿ ಅಲ್ಲೇ ಲಂಚ್ ಮುಗಿಸ್ಬಿಟ್ವಿ. ಯಾಕಂದರೆ ಎರಡು ಎರಡೂವರೆ ಆಗಿಬಿಡ್ತು, ಅಲ್ಲೇ ಟೈಮು ಹೋಗ್ಬಿಡ್ತು. ಹಂಗಾಗಿ ಅಲ್ಲೇ ಒಂದು ಲಂಚ್ ಕೂಡ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಸಾಯಂಕಾಲದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಜಾಸ್ತಿ ಮಳೆ ಇದೆ, ಹಾಗಾಗಿ ಟೀನ ಮಾಡೋಣ ಅಂತ ಹೇಳಿಬಿಟ್ಟು ಏಲಕ್ಕಿ ಟೀನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ, ಮತ್ತು ಬಿಸಿ ಬಿಸಿ ಟೀ ಕುಡಿಯೋದಕ್ಕೆ ಏನೋ ಒಂಥರ ಮಳೆ ಹೊರಗಡೆ ಮಳೆ ಬರ್ತಿರೋದ್ರಿಂದ ಚೆನ್ನಾಗಿರುತ್ತೆ ಅಂತ ಹೇಳಿ ಏಲಕ್ಕಿ ಟೀಯನ್ನು ಮಾಡ್ಕೋತಾ ಇದ್ದೀನಿ. ಆಮೇಲೆ ಬೆಲ್ಲವನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸಕ್ಕರೆ ನಮ್ಮನೇಲಿ ಜಾಸ್ತಿ ಯೂಸ್ ಮಾಡಲ್ಲ. ಬೆಲ್ಲ ಏನಿರುತ್ತೆ ಉಂಡೆಯನ್ನು ತೊಗೊಂಡು ಬಂದುಬಿಟ್ಟು ಅದನ್ನು ಜಜ್ಜಿ ಪುಡಿ ಮಾಡಿ ಇಟ್ಕೊತೀನಿ. ಅದನ್ನೇ ಒಂದೂವರೆ ಕೆ ಜಿಯಷ್ಟು ತೊಗೊಂಬಂದರೆ ನನಗೆ ಒನ್ ಮಂತ್ ಮೇಲೇ ಬರುತ್ತೆ. ಇಬ್ಬರೇ ಅಲ್ವಾ ಟೀ ಕುಡಿಯೋದು, ಹಾಗಾಗಿ ಬೆಲ್ಲ ಮತ್ತು ಏಲಕ್ಕಿ ಹಾಕಿದ್ನಲ್ವ, ಒಳ್ಳೆ ಚೆನ್ನಾಗಾಗಿತ್ತು ಟೀ. ಅದ್ರ ಜೊತೆಗೆ ಒಂದೆರಡು ಬಿಸ್ಕೆಟ್ನ ತೊಗೊಂಬಿಟ್ಟು ಟೀಯನ್ನು ತೊಗೊಂಡ್ವಿ.
ನಮ್ಮ ಮನೆಯವರಿಗೆ ಬನ್ನಿ ಇಲ್ಲಿ ಜೊತೆಲಿ ಕುತ್ಕೊಳ್ಳಿ ಅಂತ ಅಂತ ಇದ್ರು. ಅವರು ಕಾಮಿಡಿ ಮಾಡ್ತಾಯಿದ್ರು, ನೀನು ವೀಡಿಯೋದಲ್ಲೆಲ್ಲ ತೋರಿಸ್ತೀಯ ಬೇಡ ಅಂತ ಹೇಳ್ಬಿಟ್ಟು. ಅವ್ರಿಗೆ ಕ್ಯಾಮ್ರಾದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಂಗಾಗಿ ವೃತ್ತಿ ಕೈಲಿನೇ ಟೀಯನ್ನು ಕೊಟ್ಟೆ. ಆನಂತರ ಮಕ್ಕಳಿಗೂ ಕೂಡ ಹಾಲನ್ನು ಬಿಸಿ ಮಾಡಿಕೊಟ್ಬಿಟ್ಟು ಇವತ್ತೊಂದು ರೆಸಿಪಿಯನ್ನು ಶೇರ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಸೊ ಅದಕ್ಕೆ ಕಾಳು ಮೆಣಸು ಪೌಡ್ರು ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಹಾಗಾಗಿ ಅದನ್ನು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ.
ಜೀರಿಗೆ ಪುಡಿ ಕೂಡ ಆಗೋಗಿತ್ತು, ಅದನ್ನು ಕೂಡ ಇವಾಗ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ. ಹಾಗಾಗಿ ಇಷ್ಟಿಷ್ಟೇ ರುಬ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಈ ಥರ ಪುಡಿ ಮಾಡಿ ಒಂದು ಮಸಾಲೆ ಡಬ್ಬದಲ್ಲಿ ಎಲ್ಲ ಕೂಡ ಇಟ್ಕೊಬಿಡ್ತೀನಿ.
ಎಲ್ಲ ಮಸಾಲೆಗಳು ಒಂದೇ ಸರಿ ಸಿಕ್ಕತ್ತೆ. ಹಾಗಾಗಿ ಈ ಥರ ಅರಿಶಿನ ಪುಡಿ, ಹಾಗೆಯೇ jeera powder, garam masala powder, chicken masala, dhaniya powder, ಹಾಗೆ ಪೆಪ್ಪರ್ ಪೌಡರ್, ಇದು egg masala powder, egg masala powder ಇದು. ಸೊ ಒಂದೇ ಸರಿ ಸಿಕ್ಬಿಡತ್ತೆ.
ಎಗ್ ಕರಿಯನ್ನು ನಾರ್ಮಲಾಗಿ ನಾವು ಎಗ್ ಕರಿಯನ್ನು ಮೊಟ್ಟೆ ಒಡೆದ್ಬಿಟ್ಟು ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಮೊಟ್ಟೆನ ಬೇಯಿಸಿ ಕಟ್ ಮಾಡಿ ಆ ಥರ ಕೂಡ ಎಗ್ ಕರಿಯನ್ನು ಮಾಡ್ತೀವಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟೀಮ್ ಮಾಡಿ ಮಾಡೋಣ ಅಂತ ಹೇಳಿ ಇವತ್ತು ಎಗ್ ಕರಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ.
ಇಲ್ಲಿ ಒಂದು ಐದು ಎಗ್ಗನ್ನ ತಗೋತಾ ಇದ್ದೀನಿ ನಾನು, ಒಂದು ಐದು ಎಗ್ಗನ್ನ ಬಳಸ್ಕೊತಾ ಇದ್ದೀನಿ.
ಒಂಥರ ಡಿಫ್ರೆಂಟಾಗಿ ತುಂಬಾ ರುಚಿಯಾಗತ್ತೆ. ಇದಕ್ಕೆ ಒಂದು ಐದು ಎಗ್ಗನ್ನು ತಗೋತಾ ಇದ್ದೀನಿ ನಾನು, ನಾಲ್ಕು ಜನ ಇರೋದಕ್ಕೆ. ಹಾಗಾಗಿ ಒಂದು ಬೌಲ್ಗೆ ಎಲ್ಲ ಕೂಡ ಮೊಟ್ಟೆಗಳನ್ನ ಹೊಡೆದಾಕಿ ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೋಬೇಕು. ಹಾಗೆಯೇ ಬುಧವಾರ ರಾತ್ರಿ ಸ್ವಲ್ಪ ಚಿಕನ್ ಪೆಪ್ಪರ್ ಫ್ರೈ ಮಾಡಿದ್ದೆ, ಸೊ ಅದು ಕೂಡ ಇತ್ತು. ಹಾಗಾಗಿ ಸಾಕು ಐದು ಮೊಟ್ಟೆ ಅಂತ ಹೇಳಿ ಅದು ಹಾಗಾಗಿ ಇದಕ್ಕೆ ಇವಾಗ ಸ್ವಲ್ಪ ಪೆಪ್ಪರ್ ಮತ್ತು ಉಪ್ಪು ಎರಡು ಕೂಡ ಹಾಕಿ ಚೆನ್ನಾಗಿ ಅದು ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಆ ಥರ ಚೆನ್ನಾಗಿ ಇದನ್ನು ಬೀಟ್ ಮಾಡಬೇಕು. ಆನಂತರ ಇವಾಗ ಒಂದು ಪ್ಯಾನಲ್ಲಿ ಈ ಥರ ಒಂದು ಬಾಣಲೆನಲ್ಲಿ ಸ್ವಲ್ಪ ನೀರಿಟ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಆನಂತರ ಈ ಬೌಲ್ನ ಅದರಲ್ಲಿ ಇಟ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಒಂದು ಏಳೆಂಟು ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ರೆ ಈ ರೀತಿ ಅದು ಚೆನ್ನಾಗಿ ಸ್ಟೀಮ್ ಆಗಿರುತ್ತೆ. ನೋಡ್ಕೋಬೇಕು ಒಂದು ಸ್ಪೂನ್ ಅಥವಾ ಟೂತ್ ಪಿಕ್ಕಿಂದ ಒಳಗೆಲ್ಲ ಕೂಡ ಚೆನ್ನಾಗಿ ಕುಕ್ ಆಗಿದೆಯಾ ಇಲ್ವಾ ಅಂತ. ಅದನ್ನು ಸೈಡಿಗೆ ಎತ್ತಿಟ್ಕೊಂಡು
ಇದು ರುಬ್ಕೊಳ್ಳಿಕ್ಕೆ ಮಸಾಲೆಗೆ ಒಂಚೂರು ಶುಂಠಿ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆಯೇ ಒಂದಷ್ಟು ಸಾಂಬಾರು ಈರುಳ್ಳಿ ಮತ್ತು ಒಂದು ಮೂರು ಟೊಮೆಟೊ ಇಷ್ಟೇ. ಇದು ಲಾಸ್ಟಿಗೆ ಕಟ್ ಮಾಡಿ ಹಾಗೆ ಗಾರ್ನಿಷಿಂಗಿಗೆ ಹಾಕ್ಕೊಳ್ಳುವಂಥದ್ದು. ಇದೇನು ರುಬ್ಬೋದು ಬೇಡ. ಇಷ್ಟನ್ನ ಇವಾಗ ಫ್ರೈ ಮಾಡ್ಕೋಬೇಕು.
ನೋಡೋದ್ರಲ್ಲ ಎಷ್ಟು ಬ್ಯಾಕ್ಗ್ರೌಂಡ್ ನಾಯ್ಸ್ ಎಷ್ಟಿದೆ ಅಂತ ಹೇಳಿ. ನನಗೆ ಲೈವಲ್ಲಿ ಮಾತಾಡೋದಕ್ಕೆ ತುಂಬ ಇಷ್ಟ. ಆಮೇಲೆ ಎಲ್ಲ ಕೂಡ ವಾಯ್ಸ್ ಓವರ್ ಕೊಟ್ಕೊಂಡು ತುಂಬ ಟೈಮ್ ಹಿಡಿಯುತ್ತಲ್ವ. ಲೈವಲ್ಲಿ ಮಾತಾಡೋದಕ್ಕೆ ಇಷ್ಟ, ಬಟ್ ಬ್ಯಾಕ್ಗ್ರೌಂಡ್ ಸಿಕ್ಕಾಪಟ್ಟೆ ನಾಯ್ಸ್ ಇರುತ್ತೆ. ಇಲ್ಲಿ ಸುಮಾರು ಜನ ಮಕ್ಕಳಿರೋದ್ರಿಂದ ನಾಯ್ಸ್ ತುಂಬ ಬರುತ್ತೆ. ಹಗಲೊತ್ತು ಅಷ್ಟೇನೆ ಪಕ್ಷಿಗಳು ಅದು ಇದು ನರ್ಸರಿ ಇರೋದ್ರಿಂದ ತುಂಬಾ ಸೌಂಡು. ಹಾಗಾಗಿ ಇವಾಗ ಇದು ಈರುಳ್ಳಿ, ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಇದನ್ನೊಂದು ಮಿಕ್ಸಿ ಜಾರ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ಸೊ ಇಷ್ಟೇನೆ ರುಬ್ಕೊಳ್ಳಿಕ್ಕೆ. ಇದ್ರ ಜೊತೆಯಲ್ಲಿ ಒಂದು ಸ್ಪೂನಷ್ಟು ಇಲ್ಲಿ ಧನಿಯಾ ಪೌಡ್ರ್, ಇಷ್ಟೇ ಸಾಕು, ಒಂದೇ ಸ್ಪೂನು, ಜಾಸ್ತಿ ಬೇಡ. ಯಾಕಂತ ಹೇಳಿದರೆ ಇದು ಎಗ್ಗಿಗೆ ಮಸಾಲೆ ಜಾಸ್ತಿ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಇದನ್ನು ರುಬ್ಬಿ ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಒಂದು ಮೂರು ಈರುಳ್ಳಿಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಚಪಾತಿಗೆ ಸ್ವಲ್ಪ ಗ್ರೇವಿ ಬೇಕಲ್ವ, ಹಾಗಾಗಿ ಫಸ್ಟು ಅಕ್ಕಿ ರೊಟ್ಟಿ ಮಾಡೋಣ ಇದ್ರ ಜೊತೆಯಲ್ಲಿ ಅಂತ ಅಂದ್ಕೊಂಡೆ. ಸೊ ಆಮೇಲೆ ನಾನು ಮಿಷನಿಗೆ ಕೊಟ್ಟು ಕಳಿಸಿದ್ನಲ್ವ ಹಿಟ್ಟು, ಅದನ್ನು ಕೂಡ ತೊಗೊಂಬಂದರು. ಹಾಗಾಗಿ ಚಪಾತಿ ಮಾಡ್ತಾಯಿದ್ದೀನಿ ಇವತ್ತು ಇದ್ರ ಜೊತೆಯಲ್ಲಿ. ಇವಾಗ ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ಗ್ರೇವಿದು ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಆಯಿಲನ್ನು ಹಾಕೋತಾ ಇದ್ದೀನಿ. ಇದು ಕಬಾಬ್ ಮಾಡಿದ್ದು ಆಯಿಲ್ ಇತ್ತು, ಮತ್ತು ನಾಳೆ ನಾಡಿದ್ದು ಆಚೆ ನಾಡಿದ್ದು ದಿನ ವಾರಗಳು ಬರುತ್ತೆ, ಮನೇಲಿ ಇಡೋದು ಬೇಡ ಅಂತ ಹೇಳಿಬಿಟ್ಟು ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇತ್ತು.
ಹಾಗಾಗಿ ಒಂದು ಎರಡು ಟೇಬಲ್ ಸ್ಪೂನ್ ಇತ್ತು, ಅಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಕಸೂರಿ ಮೇಥಿನ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಈರುಳ್ಳಿ ಎಲ್ಲ ಕೂಡ ಹಾಕ್ಕೊಂಡು ಅದಕ್ಕೆ ಖಾರಕ್ಕೆ ಅನುಗುಣವಾಗಿ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಹಾಗೆಯೇ ಒಂದು ಸ್ಪೂನಷ್ಟು ಇಲ್ಲಿ ಎಗ್ ಮಸಾಲವನ್ನು ತಗೋತಾ ಇದ್ದೀನಿ. ಇಷ್ಟೇ
ಇದನ್ನು ಹಾಕಿ ರುಬ್ಬಿರುವಂತಹ ಮಸಾಲ ಆ್ಯಡ್ ಮಾಡಿ.
ಫ್ರೈ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕಿ ಉಪ್ಪನ್ನ ನೋಡ್ಕೊಳ್ಳಿ. ಇವಾಗ ಟೇಸ್ಟಿಗೆ ಎಷ್ಟು ಬೇಕೋ ಉಪ್ಪನ್ನು ಆ್ಯಡ್ ಮಾಡಿ. ಇವಾಗ ಇದು ಸ್ಟೀಮ್ ಆಗಿತ್ತಲ್ವ, ಅದನ್ನು ಈ ಥರ ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ಕ್ಯೂಬ್ಸ್ ರೀತಿಯಲ್ಲಿನೇ ಮಾಡಿ ಹಾಕೋತಾ ಇದ್ದೀನಿ. ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಒಂದೇ ಥರ ತಿಂದು ತಿಂದು ಬೋರ್ ಅಂತ ಅನ್ನಿಸ್ತಾ ಇರುತ್ತಲ್ವ, ಆವಾಗ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ಮನೇಲಿ ಕೂಡ ಇಷ್ಟಪಡ್ತಾರೆ, ಮಕ್ಕಳಿಗಂತೂ ಇನ್ನೂ ಕೂಡ ಇಷ್ಟ ಆಗತ್ತೆ. ಇದನ್ನು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿ ಸೂಟ್ ಆಗತ್ತೆ. ಇವಾಗಿಲ್ಲಿ ಕುದೀತಾ ಇದೆ ಅಲ್ವಾ, ಇದೆಲ್ಲ ಕೂಡ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಏನಾದರೂ ಕಡಿಮೆ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಇವಾಗ ಎಗ್ಸ್ ಕ್ಯೂಬ್ಸ್ ಎಲ್ಲ ಕೂಡ ಆ್ಯಡ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಡಿ. ಅದೆಲ್ಲ ಕೂಡ ಮಸಾಲೆ ಎಲ್ಲ ಕೂಡ ನೀಟಾಗಿ ಹಿಡ್ಕೊಳ್ಳುತ್ತೆ. ಆ ನಂತರ ಲಾಸ್ಟಲ್ಲಿ ಸ್ವಲ್ಪ ಗಾರ್ನಿಷಿಂಗಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ಒಳ್ಳೆ ಟೇಸ್ಟಿ ಎಗ್ ಕರಿ ನಮಗೆ ರೆಡಿ ಆಗುತ್ತೆ. ನಾನು ಇದ್ರ ಜೊತೆಯಲ್ಲಿ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಅಕ್ಕಿ ರೊಟ್ಟಿ ಮಾಡೋಣ ಅಂತ ಇದ್ದೆ, ಅಷ್ಟೊತ್ತಲ್ಲಿ ಹಿಟ್ಟು ಕೂಡ ತೊಗೊಂಡು ಬಂದರು, ಹಾಗಾಗಿ ಚಪಾತಿನೇ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಕೂಡ ಸ್ವಲ್ಪ ಹಿಟ್ಟನ್ನು ಕಲಿಸ್ಬಿಟ್ಟು ತಕ್ಷಣವೇ ಜಾಸ್ತಿ ಟೈಮ್ ಹೊತ್ತು ಏನು ಕೂಡ ನೆನೆಸಿ ಇಡ್ತಾ ಇಲ್ಲ ಹಿಟ್ಟನ್ನು, ಆವಾಗಲೇ ಕಲಿಸ್ಬಿಟ್ಟು ಆವಾಗಲೇ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಸಾಫ್ಟ್ ಸ್ವಲ್ಪ ಕಡಿಮೆ ಬರುತ್ತಲ್ವ, ಹಾಗಾಗಿ ಹಿಟ್ಟನ್ನು ಕಲಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಎಂಟು ಗಂಟೆ ಆಗೋಗಿತ್ತು. ಪಾಪ ಮಕ್ಕಳಿಗೆ ಎಂಟು ಎಂಟೂವರೆಗೆಲ್ಲ ಊಟ ಅವರಿಗೆ ಕೊಟ್ಬಿಡಬೇಕು, ಮತ್ತು ಇನ್ನೂ ಟೈಮು ಕಾಯ್ತಾ ಕೂತ್ರೆ ಟೈಮ್ ಹೋಗಿಬಿಡತ್ತೆ ಅಂತ ಹೇಳಿಬಿಟ್ಟು ಹಾಗೇ ಚೆನ್ನಾಗಿ ಮೆದ್ದುಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ಮೆತ್ಕೊಂಡು ಈ ಥರ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಅವಾಗಿಂದ ಅವಾಗಲೇ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಮ್ಮೆ ಈ ಥರ ಕೂಡ ಟೈಮ್ ಬರುತ್ತೆ. ಹಾಗಾಗಿ ಏನು ಮಾಡಬೇಕು, ಇದಕ್ಕೆ ಚೆನ್ನಾಗಿ ಈ ರೀತಿ ಲಟ್ಟಿಸ್ಕೊಂಡಿದ ನಂತರ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಬೇಕು. ಚೆನ್ನಾಗಿ ಎಣ್ಣೆನ ಸ್ಪ್ರೆಡ್ ಮಾಡಿ ಆ ನಂತರ ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಬಿಟ್ಟು ಇದನ್ನು ಚೆನ್ನಾಗಿ ರೋಲ್ ಮಾಡ್ಕೋತಾ ಬರಬೇಕು. ರೋಲ್ ಮಾಡಿಕೊಂಡು ಅದನ್ನು ಆ ನಂತರ ಚಿಕ್ಕ ಚಿಕ್ಕದಾಗಿ ನಮಗೆ ಎಷ್ಟು ಬೇಕು ಚಪಾತಿ ನೋಡಿಕೊಂಡು ನಾನಿಲ್ಲಿ ಎಂಟರಿಂದ ಒಂಬತ್ತು ಚಪಾತಿನ ಮಾಡ್ತಾಯಿದ್ದೀನಿ. ಅದು ಸೈಜ್ ನೋಡ್ಕೊಂಡು ಕಟ್ ಮಾಡಿಕೊಂಡು ಆಮೇಲೆ ಒಂದೊಂದಾಗಿನೇ ಚಪಾತಿಯನ್ನು ಲಟ್ಟಿಸ್ಕೊಂಡ್ರೆ ಒಳ್ಳೆ ಸಾಫ್ಟ್ ಚಪಾತಿ ನಮಗೆ ರೆಡಿ ಆಗುತ್ತೆ. ಕೆಲವೊಮ್ಮೆ ಈ ಥರ ಕೂಡ ಆಗುತ್ತೆ, ಟೈಮ್ ಇರೋದಿಲ್ಲ ಅಥವಾ ಅರ್ಜೆಂಟ್ ಅಥವಾ ಎಲ್ಲೋ ಹೋಗಿ ಬಂದಿರ್ತೀವಿ, ಆ ಟೈಮಲ್ಲಿ ಈ ಥರ ಮಾಡ್ಕೋಬೋದು. ಈ ಥರ ಉಂಡೆಗಳಾಗಿ ಮಾಡ್ಕೊಂಡು ಲಟ್ಟಿಸ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ಚಪಾತಿಗಳು. ಎಲ್ಲ ಚಪಾತಿ ಲಟ್ಟಿಸ್ಕೊಂಡು ಎಲ್ಲ ಕೂಡ ಬೇಯಿಸಿದ್ದಾಯಿತು. ಆನಂತರ ಬಿಸಿಯನ್ನು ಕೂಡ ಮಾಡಿದ್ದೆ. ನೈಟ್ ಚಿಕನ್ ಪೆಪ್ಪರ್ ಫ್ರೈ ಕೂಡ ಮಾಡಿದ್ದಿತ್ತು, ಅದನ್ನು ಕೂಡ ಸರ್ವ್ ಮಾಡಿಕೊಂಡು ಅವರಿಗೆಲ್ಲ ಕೂಡ ಮಕ್ಕಳಿಗೆ ಹಸ್ಬೆಂಡ್ಗೆಲ್ಲರೂ ಕೂಡ ಬಡಿಸ್ಕೊಟ್ಟೆ. ಸೊ ನಾನಿವಾಗ ಊಟ ಮಾಡಬೇಕು.
ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಇದನ್ನು ಬ್ರೇಕ್ಫಾಸ್ಟ್ಗೆ ಕೂಡ ದೋಸೆಗೆ ಅಥವಾ ಚಪಾತಿಗೆ ಬೆಳಗ್ಗೆ ಏನಾದರೂ ಬ್ರೇಕ್ಫಾಸ್ಟ್ಗೆ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಮ್ಮ ಹಸ್ಬೆಂಡ್ ಕೂಡ ಇಷ್ಟಪಟ್ಟು ತಿಂದರು, ಚೆನ್ನಾಗಾಗಿತ್ತು. ಒಂದೇ ಥರ ತಿಂದು ಬೋರ್ ಆದಾಗ ಈ ಥರ ಮಾಡ್ಕೋಬೋದು. ಆಮೇಲೆ ಹಂಗೆ ವೀಡಿಯೋ ಮಾಡ್ಕೋತಾ ಇದ್ನಲ್ವ, ಹಾಗಾಗಿ ಕಾಲು ಎಳೀತಾ ಇದ್ದರು. ಸೊ ಹಾಗಾಗಿ ಏನಾದರೂ ಒಂದು ಹೇಳಿಬಿಟ್ಟು ನಗಿಸ್ತಾ ಇರ್ತಾರೆ. ಸೊ ನಂಗೆ ಕಂಟ್ರೋಲೇ ಮಾಡೋದಕ್ಕಾಗಲ್ಲ, ಹಂಗಾಯಿತು. ಸೊ ಆಮೇಲೆ ಎಲ್ಲರೂ ಕೂಡ ಮಲ್ಕೊಂಡ್ರು ನಾನು ಕಿಚನ್ ಕ್ಲೀನ್ ಮಾಡ್ಕೊಂಬರೋಷ್ಟೊತ್ತಿಗೆ. ಸೊ ಟೆನ್ ಫಾರ್ಟಿ ಫೈವ್ ಹಂಗಾಗ್ಬಿಡ್ತು, ಜಾಸ್ತಿ ಟೈಮ್ ಹಿಡೀತು. ಸೊ ಹಂಗಾಗಿ ಇನ್ನೇನು ಇದೊಂದಂತೂ ಸ್ಕಿಪ್ ಮಾಡೋದಕ್ಕೆ ಆಗಲ್ಲ, ಏಕೆಂದರೆ ಬೆಳಗ್ಗೆ ಮತ್ತು ಸ್ಕೂಲಿಗೆ ಹೋಗೋದು ಇರತ್ತಲ್ವ ಮಕ್ಕಳು. ಸೊ ಅದನ್ನು ಕ್ಲೀನ್ ಮಾಡ್ತಾ ಕೂತ್ಬಿಟ್ರೆ ತುಂಬ ಟೈಮ್ ಹಿಡಿಯುತ್ತೆ. ಮತ್ತು ಎಂಜಲು ತಟ್ಟೆಗಳು ಪಾತ್ರೆಗಳೆಲ್ಲ ಇಡೋದ್ರಿಂದ ಜಿರಳೆ ಕಾಟಗಳು ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಅದು ಒಂದು ಮಾತ್ರ ಸ್ಕಿಪ್ ಮಾಡಲ್ಲ. ಹನ್ನೊಂದುವರೆ ಆದರೂ ಕೂಡ ಪರವಾಗಿಲ್ಲ, ತೊಳೆದ್ಬಿಟ್ಟು ಮಲ್ಕೋತೀನಿ. ಈ ಥರ ವೀಡಿಯೋಸ್ ಎಲ್ಲ ಮಾಡುವಾಗ ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಅದೆಲ್ಲ ಕೂಡ ಕ್ಲೀನ್ ಮಾಡಿಬಿಟ್ಟು ಬಂದೆ. ಆನಂತರ ಸ್ವಲ್ಪ ಬೆಳಗ್ಗೆ ತಲೆಸ್ನಾನ ಮಾಡೋದ್ರಿಂದ ಒಣ ಕೂದಲನ್ನು ತೊಳಿಬಾರ್ದು ಹಾಗೇನೇ, ಹಾಗಾಗಿ ಎಣ್ಣೆಯನ್ನು ಹಚ್ಕೋತಾ ಇದ್ದೀನಿ. ಈ ಆಯಿಲ್ದು ವೀಡಿಯೋವನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಇವಾಗ ನಾಲ್ಕನೇ ತಿಂಗಳು ನಾನು ಯೂಸ್ ಮಾಡ್ತಾ ಇರೋದು, ಚೆನ್ನಾಗಿ ಬರ್ತಿದೆ ಕೂದಲು ಕೂಡ. ಇದ್ರದ್ದು ವೀಡಿಯೋ ಬೇಕಂದರೆ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಚೆಕ್ ಮಾಡಿ. ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಸಾಜನ್ನು ಮಾಡ್ಕೋತಾ ಇದ್ದೀನಿ. ಈ ಕೆಲಸಗಳು ಜಾಸ್ತಿ ಇರುವಾಗ ನಮಗೆ ಅಂತ ನಾವು ಟೈಮ್ ಕೊಟ್ಕೊಳ್ಳೋದೇ ಇಲ್ಲ, ಮರ್ತೇ ಹೋಗಿಬಿಟ್ಟಿರ್ತೀವಿ ನಮ್ಮನ್ನು ನಾವೇ. ಹಾಗಾಗಿ ಸ್ಕಿನ್ ಕೇರ್ ಆಗಿರ್ಬೋದು ಅಥವಾ ಹೇರ್ ಕೇರ್ ಆಗಿರ್ಬೋದು ಅಥವಾ ಹೆಲ್ತ್ ಬಗ್ಗೆ ಆಗಿರ್ಬೋದು, ಏನಾದರೂ ಒಂದು ಕಾಳಜಿನ ನಾವು ಮಾಡಲೇಬೇಕಾಗತ್ತೆ. ಹಾಗಾಗಿ ದಿನಕ್ಕೆ ಯಾವುದಾದ್ರೂ ಒಂದು ಪಾಯಿಂಟನ್ನು ತಗೊಂಡು ನಮಗೆ ನಮ್ಮ ಸೆಲ್ಫಿಗೋಸ್ಕರ ನಾವು ಒಂದು ಅರ್ಧ ಗಂಟೆನಾದರೂ ಟೈಮ್ ಕೊಟ್ಕೊಬೇಕು ಅಂತ ನನಗನ್ಸುತ್ತೆ. ಹಾಗಾಗಿ ಚೆನ್ನಾಗಿ ಎಣ್ಣೆ ಹಾಕಿ ಮಸಾಜನ್ನು ಮಾಡ್ತಾಯಿದ್ದೀನಿ. ಒಳ್ಳೆ ರಿಲೀಫ್ ಸಿಕ್ಕತ್ತೆ. ಸೊ ಜೀವನದಲ್ಲಿ ತುಂಬಾ ಇದ್ದೇ ಇರುತ್ತೆ. ಸೊ ನಮಗೆ ನಮ್ಮನ್ನು ನಾವು ಮರ್ತ್ಕೊಂಡೇ ಬಿಟ್ಟಿರ್ತೀವಿ, ಆ ಕೆಲಸ ಈ ಕೆಲಸ ಅದು ಇದು ಅಂತೇಳಿ ಇದೇ ಬ್ಯುಸಿಯಲ್ಲೇ ಇದ್ಬಿಡ್ತೀವಿ. ಸೊ ಹಾಗಾಗಿ ಇದು ಒಂದು ಕೂಡ ಪಾಯಿಂಟ್ ಶೇರ್ ಮಾಡ್ಬೇಕನ್ನಿಸ್ತು, ಹಾಗೆ ಶೇರ್ ಮಾಡಿದೆ. ಸೊ ನಾನು ನೆಕ್ಸ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ಡೇ ಶುಕ್ರವಾರ ಇವತ್ತು. ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಬೆಳಗ್ಗೆನೇ ಎದ್ದು ಸ್ವಲ್ಪ ಬಿಸಿನೀರು, ನಮ್ಮ ಮನೆಯವರು ಕೂಡ ಅಷ್ಟೊತ್ತಿಗೆ ಅವರು ಕೂಡ ಇದ್ದರು, ಹಾಗಾಗಿ ಅವರಿಗೂ ಕೂಡ ಬಿಸಿ ನೀರನ್ನು ಕೊಡ್ತಾಯಿದ್ದೀನಿ. ನಾನು ನೈಟು ಸ್ವಲ್ಪ ಮೆಂತ್ಯ ಕಾಳನ್ನು ನೆನೆ ಹಾಕಿದ್ದೆ. ಎವ್ರಿ ಡೇ ಏನಾದರೂ ಒಂದು ಹೆಲ್ದಿಯಾದ ಒಂದು ಡ್ರಿಂಕನ್ನು ತೊಗೋಬೇಕು ಅಂತ. ಸೊ ಹಾಗಾಗಿ ಇವತ್ತು ಮೆಂತ್ಯ ಕಾಳನ್ನು ನೆನೆ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ನಿಂಬೆ ರಸ ಹಾಕಿಬಿಟ್ಟು ಬೆಚ್ಚ ನೀರು, ಫುಲ್ ಬಿಸಿ ಇರಬಾರ್ದು, ತಣ್ಣಗೂ ಇರಬಾರ್ದು, ಬೆಚ್ಚ ನೀರು ಹಾಕಿ ಅರ್ಧ ನಿಂಬೆ ರಸ ಹಾಕ್ಬಿಟ್ಟು ಇವತ್ತು ಈ ಡ್ರಿಂಕ್ನ ಮಾಡಿಕೊಂಡು ತೊಗೋತಾ ಇದ್ದೀನಿ. ಸೊ ಈ ಥರ ಬೆಳಗ್ಗೆನೇ ನಾವು ತೊಗೊಳೋದ್ರಿಂದ ತುಂಬಾ ಬಾಡಿಗೆ ಒಳ್ಳೆಯದು, ಆರೋಗ್ಯಕ್ಕೆ. ಆನಂತರ ಇವತ್ತು ಫ್ರೈಡೇ ಆಗಿರೋದ್ರಿಂದ ಈದ್ ಮಿಲಾದ್ ಇದೆ, ಹಾಗಾಗಿ ಮಕ್ಕಳಿಗೂ ಕೂಡ ರಜೆ ಇದೆ. ಸೊ ನಿಧಾನಕ್ಕೆ ಪೂಜೆ ಎಲ್ಲ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡೆ. ಆ ಕಾಳಿನ ಸಮೇತ ಹಾಗೇ ಕುಡಿಬೇಕು. ಆ ನಂತರ ಇದು ಏನು ಕಾಳು ಮಿಕ್ಕತ್ತೆ ಇದಕ್ಕೆ ಒಂದೆರಡು ಕರಿಬೇವಿನ ಎಲೆ ಹಾಕಿಬಿಟ್ಟು ಹಾಗೇ ಹಸಿದು ತಿಂದರೆ ತುಂಬಾ ಒಳ್ಳೆಯದು. ಆನಂತರ ಇವಾಗ ಕಸ ಗುಡ್ಸೋಕ್ಕಿಂತ ಮುಂಚೆ ಇಲ್ಲಿ ನೆಲ ಒರೆಸ್ಲಿಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಹಾಗೆಯೇ ಶಾಂಪು, ಸ್ವಲ್ಪ ಗಂಗಾ ಜಲವನ್ನು ಹಾಕ್ಬಿಟ್ಟು ಇವತ್ತು ನೆಲವನ್ನು ಒರೆಸ್ಕೊತಾ ಇದ್ದೀನಿ. ಹಾಗಾಗಿ ಅದನ್ನು ಹಾಕ್ಬಿಟ್ಟು ಕೋಲ ಇಜ್ಜಿ ಒಂದು ಅರ್ಧ ಗಂಟೆ ಹಾಗೆ ಇಟ್ಬಿಡ್ತೀನಿ. ಅಂದರೆ ನಾನು ಕಸ ಎಲ್ಲ ನೀಟಾಗಿ ಗುಡಿಸ್ಕೊಂಡು ಹೊರಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ತನಕ ನೆನಿಲಿ ಅಂತ. ಆನಂತರ ಎಲ್ಲ ಗುಡಿಸ್ಕೊಂಬಿಟ್ಟು ಇವಾಗ ನೆಲ ಎಲ್ಲ ಕೂಡ ಒರೆಸ್ಕೋತಾ ಇದ್ದೀನಿ. ಇವತ್ತು ರಜೆ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿಯೇ ಪೂಜೆ ಆಗಲಿ ಅಂತ. ಇನ್ನು ಮಕ್ಕಳು ಎಲ್ಲ ಕೂಡ ಮಲಗಿದ್ದಾರೆ. ನಮ್ಮ ಮನೆಯವರು ಬೆಳಗ್ಗೆನೆ ವಾಕ್ ಹೋಗಿದ್ದಾರೆ. ಎಲ್ಲ ಕೂಡ ಒರೆಸ್ಕೊಂಡೆ, ಹೊರಗಡೆ ಎಲ್ಲ ಕೂಡ ರಂಗೋಲಿಯನ್ನು ಕೂಡ ಹಾಕಿ ಬಂದೆ. ಆನಂತರ ನಾನು ಲಾಸ್ಟ್ ಹೇಳಿದ್ನಲ್ಲ, ಇದು ಪಿಗ್ಮೆಂಟೇಷನ್ ಅಥವಾ ಹಾಗೇನೆ ಕಲೆ ಬಂದಿರೋದ ಮುಖದಲ್ಲಿ ಅಂತ ಹೇಳಿಬಿಟ್ಟು, ಸೊ ಅದನ್ನು ಡಾಕ್ಟ್ರಿಗೆ ನಾನು ಯಾಕೆ ಬೇಕಂತ ತೋರಿಸ್ದೆ ಒಂದು ಸರಿ. ಸೊ ಅದಕ್ಕೆ ಅವರು ಪಿಗ್ಮೆಂಟೇಷನ್ ಅಲ್ಲ ಅಂತೆ, ಅದು ಲೈಟಾಗಿ ಕಲೆ ಥರ, ಅಂದರೆ ಸ್ಕಿನ್ನಲ್ಲಿ ಡ್ರೈ ಆಗಿಬಿಟ್ಟು ಆ ಥರ ಆಗಿದೆ ಅಷ್ಟೇ. ಅದು ನೆಕ್ಸ್ಟ್ ಏನಾದರೂ ಬರಬಾರ್ದು ಅಂತ ಹೇಳಿದ್ರೆ ಅದಕ್ಕೊಂದು ಕ್ರೀಮನ್ನ ಬರ್ಕೊಡ್ತೀವಿ ತೊಗೊಳ್ಳಿ ಅಂತ. ಬಟ್ ನಾನು ಬೇಡ ಅಂತ ಹೇಳಿಬಿಟ್ಟು ಮನೇಲೇ ಒಂದು ಪೌಡರ್ನ ಮಾಡ್ಕೊಂಡು ಯೂಸ್ ಮಾಡ್ಕೋತಾ ಇದ್ದೀನಿ. ಅದು ಬೇಕಂದರೆ ಕಾಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ಆನಂತರ ಸ್ನಾನ ಮುಗಿಸಿ ಬಂದು ಇವಾಗ ಪೂಜೆಗೆಲ್ಲ ಕೂಡ ರೆಡಿ ಮಾಡಿಕೊಂಡು ಪೂಜೆನ ಮಾಡಿಕೊಂಡೆ. ಆನಂತರ ಲೇಟ್ ಆಯಿತು. ಸೊ ನಾನು ಪೂಜೆ ಎಲ್ಲ ಕೂಡ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಮಾಡೋಷ್ಟೊತ್ತಿಗೆ ಲೆವೆನ್ ಆ ಥರ ಆಯಿತು. ಹಾಗಾಗಿ
ಗುರುವಾರ ಸಾಯಂಕಾಲನೇ ಎಲ್ಲ ಸಾಮಾನುಗಳು ತೊಳೆದಿಟ್ಕೊಂಡ್ಬಿಟ್ರೆ ಈಸಿ ಆಗ್ತಿತ್ತು. ಸೊ ಅದಾಗಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಸಿಂಪಲ್ಲಾಗಿ ಪೂಜೆನ ಮುಗಿಸಿದೆ.
ಮಕ್ಕಳು ನಮ್ಮ ಮನೆಯವರೇ ಸೇರಿ ಇವತ್ತು ತಿಂಡಿಯನ್ನು ಮಾಡಿದ್ರು. ಸೊ ಅವಲಕ್ಕಿ ಮಾಡೋಣ ಅಂತ ಇದ್ದೆ, ಬೇಗ ಆಗತ್ತೆ ಅಂತ. ಇಲ್ಲ, ನನಗೆ ಚಿತ್ರಾನ್ನ ಬೇಕು ಅಂದ ತನುಷು. ಹಾಗಾಗಿ ಮಕ್ಕಳು ನಮ್ಮ ಮನೆಯವರೆಲ್ಲ ಸೇರಿ ಇವತ್ತು ಚಿತ್ರಾನ್ನವನ್ನು ತಿಂಡಿಗೆ ರೆಡಿ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಹಪ್ಪೆ ಮಿಡಿ ಉಪ್ಪಿನಕಾಯಿ ಇತ್ತು, ಅದು ಊರಿಂದ ತೊಗೊಂಬಂದ್ವಿ, ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಜೊತೆಯಲ್ಲಿ ಹಾಕ್ಕೊಂಡು ತಿಂತಾಯಿದ್ದೆ. ಈ ಗಂಡು ಮಕ್ಕಳು ಅಡುಗೆಗಳನ್ನ ಮಾಡಿದ್ರೆ ಏನು ರುಚಿಯಾಗಿರುತ್ತೆ ಗೊತ್ತಾ, ಹಾಗೆ ಸಾಮಾನು ಕೂಡ ಹಾಗೆ ಹಾಕಿರ್ತಾರೆ. ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ರು ಚಿತ್ರಾನ್ನಕ್ಕೆ. ಸೊ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟ್ ಬಂದಿತ್ತು. ಆಮೇಲೆ ತಿಂಡಿ ತಿನ್ಕೊಂಬಿಟ್ಟು ಇವಾಗ ಮೊಳಕೆ ಕಾಳು ಸಾರು ಮಾಡೋಣ ಅಂತ ಹೇಳಿ ಎಡಿಟಿಂಗ್ ಎಲ್ಲ ಈ ವಿಡಿಯೋ ಮಾಡೋಣ ಮಾಡ್ಕೊಂಡಿದ್ದೀನಲ್ವ, ಅದರ ಎಡಿಟಿಂಗ್ ಇರತ್ತೆ. ಸೊ ಹಂಗಾಗಿ ಲೇಟ್ ಆಗುತ್ತೆ ಅಂತೇಳಿ ಸಾಂಬಾರನ್ನು ಮಾಡಿಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನಾನು ಎಡಿಟಿಂಗಿಗೆ ಫೋನ್ ಇಟ್ಕೊಂಡು ಏನಾದರೂ ಕೂತೆ ಅಂತ ಹೇಳಿದ್ರೆ ಟೈಮ್ ಹೋಗಿರೋದೇ ಗೊತ್ತಾಗೋದಿಲ್ಲ ನನಗೆ, ಹಂಗಾಗ್ಬಿಡತ್ತೆ. ಸೊ ಹಾಗಾಗಿ ಸುಮಾರು ಟೈಮ್ ಹಿಡಿದು ಬಿಡುತ್ತೆ ಎಡಿಟಿಂಗ್. ವಾಯ್ಸ್ ಓವರ್ ಕೊಡೋದಕ್ಕಷ್ಟು ಟೈಮ್ ಹೋಗಲ್ಲ, ಎಡಿಟಿಂಗ್ ತುಂಬ ಟೈಮ್ ಹಿಡಿಯುತ್ತೆ. ಸೊ ಇವಾಗ ಚೆನ್ನಾಗಿ ಅದನ್ನೆಲ್ಲ ಕೂಡ ತೊಳೆದ್ಬಿಟ್ಟು ಎತ್ತಿಟ್ಕೊಂಡು ಇವಾಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಆನಂತರ ಕರ್ಬೇವಿನ ಸೊಪ್ಪು ಮತ್ತು ಒಂದು ಈರುಳ್ಳಿ ಮತ್ತು ಸ್ವಲ್ಪ ಹಿಂಗು ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಆನಂತರ ಇಲ್ಲಿ ಮೊಳಕೆ ಕಾಳೆಲ್ಲ ಹಾಕಿ ಅದಕ್ಕೆ ಅಚ್ಕಾರದ ಪುಡಿ ಮತ್ತು ಅರಿಶಿನ ಪುಡಿ, ಆನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಗೆ ಈ ಥರ ಹಾಕ್ಕೊತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಇದನ್ನು ಎಣ್ಣೆಯಲ್ಲಿ ಒಂದು ಮೂರು ನಾಲ್ಕು ನಿಮಿಷ ಚೆಂದಾಗಿ ಫ್ರೈ ಮಾಡ್ಕೊಬೇಕು. ಆನಂತರ ಇದಕ್ಕೆ ಮಸಾಲೆಗೆ ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಬೆಳ್ಳುಳ್ಳಿ, ಆಮೇಲೆ ಟೊಮೆಟೊ, ಈರುಳ್ಳಿ, ಆನಂತರ ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನು ಇದು ಕಡಲೆ, ಹುರ್ಗಡ್ಲೆ ಅಂತೀವಲ್ಲ ಅದು, ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ, ಇಷ್ಟೇ. ಇದನ್ನು ಚೆನ್ನಾಗಿ ರುಬ್ಕೊಂಡು ಈ ಮಸಾಲೆನ ರೆಡಿ ಮಾಡ್ಕೊಂಡು ಇದಕ್ಕೆ ಹಾಕೋತಾ ಇದ್ದೀನಿ.
ಅದನ್ನೆಲ್ಲ ಕೂಡ ಏನು ನಾನು ತೊಗೊಳಕ್ಕೆ ಹೋಗಲಿಲ್ಲ ಕ್ಲಿಪ್ಸ್ನ. ಅದ್ರ ಜೊತೆಯಲ್ಲಿ ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಸಾಂಬಾರು ಪೌಡರ್, ನಾರ್ಮಲ್ ಸಾಂಬಾರು ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಮೊಳಕೆ ಕಾಳನ್ನ ಚೆಂದಾಗಿ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಒಳ್ಳೆ ರುಚಿ ಬರುತ್ತೆ, ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅದಕ್ಕೆ ಒಂದೇ ಒಂದು ಆಲೂಗಡ್ಡೆ ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮುದ್ದೆಗೆ ರೆಡಿ ಮಾಡ್ಕೋತಾ ಇದ್ದೀನಿ ಇದನ್ನು. ಸಿಂಪಲಾಗಿ ಮಾಡೋವಂಥದ್ದು, ಬಟ್ ಕೆಲವೊಂದು ಸರಿ ಸಿಂಪಲ್ ಐಟಮ್ಸ್ನ ಹಾಕಿ ಸಿಂಪಲ್ಲಾಗಿ ಅಡುಗೆ ಮಾಡ್ತೀವಲ್ಲ, ಅದೇ ತುಂಬ ರುಚಿಯಾಗಿ ಬರುತ್ತೆ. ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡಿ ಉಪ್ಪು ಹುಳಿ ಖಾರ ಎಲ್ಲ ನೋಡಿಕೊಂಡು
ಒಂದೆರಡು ವಿಷಲ್ನ ಹೊಡೆಸ್ಬಿಟ್ರೆ ಒಳ್ಳೆ ಮೊಳಕೆ ಕಾಳು ಸಾರು ರೆಡಿ ಆಗುತ್ತೆ. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಕೂಡ ಮಾಡ್ಕೊಂಡಿದ್ದೀನಿ, ರಾಗಿ ಮುದ್ದೆ. ಸೊ ಈ ಮೊಳಕೆ ಕಾಳು ಸಾರು ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ದೋಸೆಗೆ ಕೂಡ ನಾವು ಮಾಡ್ಕೋಬೋದು, ಚೆನ್ನಾಗಿ ಇರುತ್ತೆ. ಸೊ ಇವತ್ತಿನ ಈ ದಿನ ಈ ಥರ ಇತ್ತು ಫ್ರೆಂಡ್ಸ್. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕನ್ನು ಕೊಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೇ ಇದ್ದು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.